ಶಾಲೆಯ ರಿಸಲ್ಟ್ ಹೆಚ್ಚಿಸಿಕೊಳ್ಳೋದಕ್ಕೆ ಇಲ್ಲೊಂದು ಹೈಸ್ಕೂಲ್ ದೊಡ್ಡ ಮಟ್ಟದ ಎಡವಟ್ಟೊಂದನ್ನು ಮಾಡಿಕೊಂಡಿದೆ. ರೆಗ್ಯುಲರ್ ವಿದ್ಯಾರ್ಥಿಗಳನ್ನ ಖಾಸಗಿ ಅಭ್ಯರ್ಥಿಗಳನ್ನಾಗಿಸಿದ ಶಾಲೆ ನಾಲ್ಕು ವಿದ್ಯಾರ್ಥಿಗಳನ್ನ ಪ್ರೈವೇಟ್ ಆಗಿ ಬರೆಸೋಕೆ ಶಾಲೆ ಪ್ಲಾನ್ ಮಾಡಿಕೊಂಡಿದೆ. ಎಕ್ಸಾಮ್ಗೆ ಎರಡು ದಿನ ಇದ್ದಾಗ ಶಾಕ್ ಕೊಟ್ಟಂತ ಖಾಸಗಿ ಶಾಲೆ ಶಾಲೆಯ ನಿರ್ಧಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ ಪೋಷಕರು. ಬೆಂಗಳೂರಿನ ಕಬ್ಬನ್ಪೇಟೆ ಸಮೀಪದ ಲೂರ್ದು ಹೈಸ್ಕೂಲ್ ಇದು. ಓದಿನಲ್ಲಿ ಹಿಂದುಳಿದಿದ್ದಾರೆ ಅಂತೇಳಿ ಸುಮಾರು ನಾಲ್ಕು ವಿದ್ಯಾರ್ಥಿಗಳನ್ನ ಪ್ರೈವೇಟ್ ಆಗಿ ಬರೆಸೋಕೆ ಶಾಲೆ ಪ್ಲಾನ್ ಮಾಡಿಕೊಂಡಿದೆ. ಇದು ಕಬ್ಬನ್ಪೇಟೆ ಸಮೀಪದ ಲೂರ್ದು ಹೈಸ್ಕೂಲ್ನ ದೋಖಾ ಕಹಾನಿ. ಖಾಸಗಿ ಶಾಲೆಯ ಕಳ್ಳಾಟ ಕಂಡು ಶಿಕ್ಷಣ ಇಲಾಖೆ ಕಣ್ಮುಚ್ಚಿ ಕುಳಿತಿದೆಯಾ ಹಾಗಾದ್ರೆ? ಎಸ್ ಎಸ್ ಎಲ್ ಸಿಯಲ್ಲಿ ಮೂರು ಮೂರು ಎಕ್ಸಾಮ್ ಮಾಡಿ ಮಕ್ಕಳ ಕಲಿಕಾ ವರ್ಧನೆ, ಶಿಕ್ಷಣ ಇಲಾಖೆ ಮಕ್ಕಳ ಕಲಿಕಾ ವರ್ಧನೆ ಜಾಸ್ತಿ ಆಗಲಿ ಅಂತೇಳಿ ಹರಸಾಹಸವನ್ನು ಪಡುತ್ತೆ. ಆದರೆ ಇಲ್ಲಿ ಶಾಲೆ ಕಳ್ಳಾಟ ಆಡ್ತಾ ಇದೆ ಅಂತೇಳಿ ಪೋಷಕರು ಆರೋಪವನ್ನು ಮಾಡಿದ್ದಾರೆ. ಹಾಗೆಯೇ ಶಾಲೆಯವರನ್ನ ಕೇಳಿದ್ರೆ ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದುಳಿದಿದ್ದಾರೆ, ಅದಕ್ಕೆ ಅವರನ್ನ ಒಂದು ವರ್ಷ ಅದೇ ಕ್ಲಾಸ್ನಲ್ಲಿ ಮುಂದುವರಿಸೋಕೆ ನೋಡಿದ್ವಿ, ಇದಕ್ಕೆ ಪೋಷಕರು ಒಪ್ಪಲಿಲ್ಲ, ಅದಕ್ಕೆ ಅವರನ್ನ ಖಾಸಗಿ ಅಭ್ಯರ್ಥಿಗಳನ್ನಾಗಿಸಿದ್ವಿ. ಶಾಲಾ ಆಡಳಿತ ಮಂಡಳಿಯವರು ಬೇಜವಾಬ್ದಾರಿತನದ ಉತ್ತರವನ್ನ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಶಾಲಾ ಆಡಳಿತ ಮಂಡಳಿ ವಿರುದ್ಧ ಪೋಷಕರು ಕಿಡಿಕಾರಿದ್ದಾರೆ. ನಮ್ಮ ಮಕ್ಕಳನ್ನ ರೆಗ್ಯುಲರ್ ಶಾಲೆಗೆ ಕಳುಹಿಸಿದ್ದೇವೆ, ಆದರೆ ಶಾಲೆಯವರು ನಮ್ಮ ಮಗನನ್ನ ಖಾಸಗಿ ಪ್ರೈವೇಟ್ ಅಭ್ಯರ್ಥಿಯಾಗಿ ಮಾಡಿದ್ದಾರೆ, ಇದು ನಮಗೆ ತುಂಬಾ ನೋವಾಗಿದೆ ಅಂತ ಪೋಷಕರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಗಮನಿಸ್ತಾ ಇರಬಹುದು, ಶಾಲೆಯ ರಿಸಲ್ಟ್ ಹೆಚ್ಚಿಸಿಕೊಳ್ಳೋದಕ್ಕೆ ಇಲ್ಲಿ ಖಾಸಗಿ ಶಾಲೆಯವರು ಮಾಡಿರುವಂಥ ಎಡವಟ್ಟನ್ನು ನೋಡ್ತಾ ಇರಬಹುದು ನೀವು ಕೂಡ. ಲೂರ್ದು ಹೈಸ್ಕೂಲ್ ಅಂತೇಳಿ ರೆಗ್ಯುಲರ್ ವಿದ್ಯಾರ್ಥಿಗಳನ್ನ ಖಾಸಗಿ ಅಭ್ಯರ್ಥಿಗಳನ್ನಾಗಿ ಶಾಲೆ ಮಾಡಿದ್ದಕ್ಕೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ನಾಲ್ಕು ವಿದ್ಯಾರ್ಥಿಗಳು, ಈ ಶಾಲೆಯ ನಾಲ್ಕು ವಿದ್ಯಾರ್ಥಿಗಳನ್ನ ಪ್ರೈವೇಟ್ ವಿದ್ಯಾರ್ಥಿಗಳನ್ನಾಗಿ ಮಾಡಲಾಗಿದೆ. ಎಕ್ಸಾಮ್ಗೆ ಎರಡು ದಿನ ಇದ್ದಾಗ ಖಾಸಗಿ ಶಾಲೆಯವರು ಈ ರೀತಿಯಾದಂಥ ಶಾಕನ್ನು ಕೊಟ್ಟಿದ್ದಾರೆ. ಸದ್ಯ ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭವ್ಯ, ಲೂರ್ದು ಹೈಸ್ಕೂಲ್ನ ಎಡವಟ್ಟು ಎನ್ನಲಾಗ್ತಾ ಇದೆ. ಏನಿದು ರೆಗ್ಯುಲರ್ ವಿದ್ಯಾರ್ಥಿಗಳನ್ನ ಖಾಸಗಿ ಅಭ್ಯರ್ಥಿಗಳನ್ನಾಗಿಸೋದಂದ್ರೆ ಏನು?
ಜೊತೆ ತಮ್ಮ ಅಳಲನ್ನ ತೋರ್ತಾ ಇರುವಂತದ್ದು. ಅಂದ್ರೆ ತಮ್ಮ ಮಗನಿಗೆ ಎಕ್ಸಾಮ್ ಕಟ್ಟೋಕೆ ಬಿಡ್ತೀನಲ್ಲ, ಓದಿನಲ್ಲಿ ಹಿಂದುಳಿದಿದ್ದಾನಂತ ಸುಮಾರು ನಾಲ್ಕು ವಿದ್ಯಾರ್ಥಿಗಳನ್ನ ಪ್ರೈವೇಟ್ ಆಗಿ ಬರೆಸಲು ಈ ಲೋಡಸ್ ಹೈಸ್ಕೂಲ್ ದೋಖ ಮಾಡ್ತಾ ಇರುವಂತದ್ದು. ಸದ್ಯ ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಯಾವುದೇ ರೀತಿಯಾದಂತಹ ಉತ್ತರವನ್ನ ಕೊಡ್ತಾ ಇಲ್ಲ. ಹೀಗಾಗಿ ಪೋಷಕರು ಶಿಕ್ಷಣ ಸಚಿವ ಮಧು ಬಂಗಾರಪ್ಪಕ್ಕೆ ಮನವಿಯನ್ನ ಕೂಡ ಮಾಡಿದ್ದಾರೆ. ಅಂದ್ರೆ ಎಸ್ ಎಲ್ ಸಿ ಮೂರು ಮೂರು ಎಕ್ಸಾಮ್ ಮಾಡಿ ಮಕ್ಕಳ ಕಲಿಕಾ ವರ್ಧನೆಗೆ ಶಿಕ್ಷಣ ಇಲಾಖೆ ಒಂದು ಕಡೆ ಕಸರತ್ತು ಮಾಡ್ತಾ ಇದ್ರೆ, ಇತ್ತ ಶಾಲೆಯ ಪರ್ಸೆಂಟೇಜ್ ಹೆಚ್ಚಿಸಲು ಖಾಸಗಿ ಶಾಲೆಗಳು ಈ ರೀತಿಯಾದಂತಹ ಒಂದು ಕೃತ್ಯವನ್ನ ಕೂಡ ಮಾಡ್ತಾ ಇರುವಂತದ್ದು. ಅಂದ್ರೆ ಓದೋದ್ರಲ್ಲಿ ಹಿಂದೆ ಇದ್ದಾರೆ ಅಂತ ಅವರನ್ನ ನಾಲ್ಕು ವಿದ್ಯಾರ್ಥಿಗಳನ್ನ ಅಂದ್ರೆ ಎಕ್ಸಾಮ್ಗೆ ಎರಡು ದಿನ ಇದ್ದಾಗ ಸಪರೇಟ್ ಆಗಿ ಅವ್ರಿಗೆ ಎಕ್ಸಾಮ್ ಬರೋದಕ್ಕೆ ಕೂಡ ಒಂದು ಅವಕಾಶನ ಮಾಡಿಕೊಡ್ತಾ ಇಲ್ಲ. ನಮ್ಮ ಮಕ್ಕಳನ್ನ ರೆಗ್ಯುಲರ್ ಆಗಿ ಶಾಲೆಗೆ ಕಳಿಸ್ತಾ ಇದ್ದ, ಆದ್ರೆ ಶಾಲೆಯವರು ನಮ್ಮ ಮಗನನ್ನ ಖಾಸಗಿ ಪ್ರೈವೇಟ್ ಅಭ್ಯರ್ಥಿಯನ್ನಾಗಿ ಮಾಡಿರುವಂತದ್ದು ಇದು ನಮಗೆ ತುಂಬಾ ನೋವಾಗಿದೆ. ಸೊ ಖಾಸಗಿ ಅಭ್ಯರ್ಥಿಗಳನ್ನಾಗಿಸಿದ್ವಿ. ಹೀಗಾಗಿ ಶಾಲಾ ಆಡಳಿತ ಮಂಡಳಿಯ ಇಲ್ಲಿ ಬೇಜವಾಬ್ದಾರಿತನ ಕೂಡ ಎದ್ದು ಕಾಣ್ತಾ ಇರುವಂತದ್ದು. ಅಂದ್ರೆ ಮಕ್ಕಳು ಓದೋದ್ರಲ್ಲಿ ಹಿಂದ್ ಹಿಂದೆ ಇದ್ದಾರೆ ಅಂತ ಈ ರೀತಿಯಾಗಿ ಒಂದು ಕೃತ್ಯ ಮಾಡ್ತಾ ಇರೋದು ನಿಜಕ್ಕೂ ವಿಪರ್ಯಾಸ.
Okay,
ಯಾರೇ ಆಗಿರ್ಲಿ ಓದೋದ್ರಲ್ಲಿ ಹಿಂದೆ ಇದ್ರೆ ಅವರನ್ನ ಓದೋದಕ್ಕೆ ಉತ್ತೇಜನ ಕೊಡ್ಬೇಕು, ಅದನ್ನ ಬಿಟ್ಟು ಅವರನ್ನ ಸಪರೇಟ್ ಆಗಿ ಎಕ್ಸಾಮ್ ಬರೆಸೋದು ನಿಜಕ್ಕೂ ಒಂದು ಬೇಸರದ ಸಂಗತಿ ಅಂತಾನೆ ಹೇಳ್ಬೋದು. ಸಂಪತ್.
Thank you ಭವ್ಯ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.